ಇಲ್ಲ ಗಾಡಿ ಅಂತೂ ಲೋಡಿಂಗ್ ಮಾಡಕ್ಕೆ ಚಾಲೂ ಮಾಡ್ಯಾರ. ಏನು ಲೋಡಿಂಗ್ ಮಾಡತ್ತೀವಿ ಅಂದ್ರೆ ಇವ ನೋಡ್ರಿ, ಸೋಯಾ ಸೋಯಾಬೀನ್ ಅಂತಾರಲ್ಲ, ಇದು ಸೋಯಾ ತಿನ್ನೋದು, ಇದು ಪಲ್ಯದು ಎಲ್ಲ ಮಾಡ್ತಾರೆ ಇದನ್ನು. ಇದೇ ಲೋಡ್ ಮಾಡತ್ತಾರ ಈಗ. ಎಪ್ಪತ್ತು ಚೀಲ ಅದಾವಂತ ಹುಬ್ಳಿಗೆ. ಅದಕ್ಕೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇಲ್ಲಿ ಬಂದು ಲೋಡಿಂಗ್ ಮಾಡತ್ತೇನೆ ಈಗ. ಬರ್ರಿ, ಈಗ ಗಾಡಿ ಇಲ್ಲೇ ಡೀಸೆಲ್ ಪಂಪ್ ಒಳಗೆ ಹಾಕೋಣ. ಹಾಕಿ ಡೀಸೆಲ್ ಹಾಕ್ಸ್ಕೊಂಡು ಹೋದ್ರಾತು ಇಲ್ಲಿಂದ. Back to my channel. ಇದು ಬಿಜಾಪುರ್ನಾಗ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ ಈಗ ಲಾಗ್. ಇದು ಪೂರಾ ಬಿಜಾಪುರ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲೇ ಬಂದೇನಿ ಈಗ. ಎಲ್ಲಿಗಪ್ಪ ಅಂದ್ರೆ ಲೋಡಿಂಗ್ ಸಿಕ್ಕೈತಿ ಹುಬ್ಳಿಗೆ, ಲೋಡಿಂಗ್ ಮಾಡಕ್ಕೆ ಬಂದೇನಿ. ಇಲ್ಲೇ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ. ಅವ್ರ ಪಾರ್ಟಿ ನೋಡಿದ್ರೆ ಹಮಾಲಿ ನಾವು ಮಾಡ್ಬೇಕನ್ನತ್ತಾರ, ನಾವು ನೋಡಿದ್ರೆ ಮಾಡಂಗಿಲ್ಲ ಅಂದೀವಿ ಈಗ ಅವ್ರಿಗೆ. ಅದಕ್ಕೆ ನೋಡೋನು ಏನಾಕೈತಿ ಏನೀಗ ಅವ್ರಿಗೆ. ಇಲ್ಲೇ ಗಾಡಿ ಅಂತೂ ಲೋಡಿಂಗ್ ಮಾಡಕ್ಕೆ ಚಾಲೂ ಮಾಡ್ಯಾರ. ಏನು ಲೋಡಿಂಗ್ ಮಾಡತ್ತೀವಿ ಅಂದ್ರೆ ಇವ ನೋಡ್ರಿ, ಸೋಯಾ ಸೋಯಾಬೀನ್ ಅಂತಾರಲ್ಲ, ಇದು ಸೋಯಾ ತಿನ್ನೋದು, ಇದು ಪಲ್ಯದು ಎಲ್ಲ ಮಾಡ್ತಾರೆ ಇದನ್ನು. ಇದೇ ಲೋಡ್ ಮಾಡತ್ತಾರ ಈಗ. ಎಪ್ಪತ್ತು ಚೀಲ ಅದಾವಂತ ಹುಬ್ಳಿಗೆ. ಅದಕ್ಕೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇಲ್ಲಿ ಬಂದು ಲೋಡಿಂಗ್ ಮಾಡತ್ತೇನೆ ಈಗ. ನಮ್ಮ ಕರೆಕ್ಟ್ ಈಗ ಆರೂವರೆ ಆತು. ಅರ್ಧ ಗಾಡಿ ಲೋಡ್ ಆತು ನಮ್ದು, ಇನ್ನೂ ಅರ್ಧ ಅದಾವು. ಟೋಟಲ್ ಮುಂದಿನ ಇಪ್ಪತ್ತೈದು ಚೀಲ ಅದಾವು, ಇನ್ನು ಹಿಂದೆ ನಲ್ವತ್ತೈದು ಹಾಕ್ಬೇಕು ಇಲ್ಲಿ. ಟೋಟಲ್ ಎಪ್ಪತ್ತು ಚೀಲ ಸೋಯಾಬೀನ್ ಅಷ್ಟು. ಫೈನಲ್ ಆಗಿ ಗಾಡಿ ಅಂತೂ ಪೂರಾ ಲೋಡ್ ಆತ. ಹಗ್ಗ ತಾಡ್ಪಲ್ಲದು ಎಲ್ಲ ಹಾಕಿದೆ. ಟೈಮ್ ಈಗ ಇಲ್ಲಿ ಎಂಟು ಗಂಟೆ ಆತೀಗ. ಬರ್ರಿ, ಈಗ ಹೋಗೋಣ ಸೀದಾ ಹೊರಗೆ ಇಲ್ಲಿಂದ. ಅಲ್ಲಿಂದ ಲೋಡ್ ಮಾಡ್ಕೊಂಡು ಮತ್ತೆ ಒಳ್ಳೆ ಬ್ರಿಡ್ಜಿಗೆ ಬಂದೆ ನಾನು. ಈಗ ಬರ್ಬೇಕಾದ್ರೆ ಬ್ರಿಡ್ಜ್ ಬುಡಕಾಸಿ ಬಂದಿದ್ದೆ. ಈಗ ಹಿಂಗೆ ಹೋಗೋಣ ಹೊರಗಾಸಿ. ಸುಮ್ಮನೆ ಇಲ್ಲಿ ಸಿಟಿಯಾಗ ಟ್ರಾಫಿಕ್ ಆಕೈತಿ ಈಗ. ಬೇಡ ಬೇಡ, ಹೈವೇ ಹತ್ತಿ ಹೋಗ್ಬಿಟ್ರಾತ ಹೊರಗಿಂದ ಹೊರಗೆ. ಟೈಮ್ ಈಗ ಎಂಟು ನಲವತ್ತು ಆತ. ಸೀದಾ ಲೋಡ್ ಮಾಡ್ಕೊಂಡು ಟೋಲಿಗೆ ಬಂದೆ ಈಗ. ಇದೆ ಬಿಜಾಪುರ ಟೋಲ್. ಫೈನಲ್ ಆಗಿ ಇಲ್ಲೇ ಊಟ ಮಾಡಿದೆ ಈಗ. ಎಲ್ಲಿಪ್ಪ ಅಂದ್ರೆ ನಾವು ಊಟ ಮಾಡೋ ಹೋಟೆಲ್ ವಿಜಯ್ ಡಾಬಾ. ಇಲ್ಲೇ ಊಟ ಅಂತೂ ಆತು. ಈಗ ಸೀದಾ ಹೋಗುನೀಗ ನಾವು ಇಲ್ಲಿಂದ ಸೀದಾ ಹೋಗುನೀಗ. ಒಂದು ಸಲ ಗಾಡಿ ಒಂದು ಸಲ ನೋಡ್ಕೊಂಬಿಡ್ರಿ. ಪೂರಾ ಲೋಡ್ ಮಾಡಿ ಹಿಂಗೆ ತರ್ಬಿಸಿನಿ. ಏನು ಹಗ್ಗದು ಏನು ಲೂಸ್ ಆಗಿಲ್ಲ, ಎಲ್ಲ ಕರೆಕ್ಟ್ ಅದಾವ ಈಗ ಹಗ್ಗದು. ಬರ್ರಿ, ಈಗ ಹೋಗುನ ಇಲ್ಲಿಂದ ಸೀದಾ. ಕರೆಕ್ಟ್ ಹತ್ತಕ್ಕೆ ಹತ್ತು ನಿಮಿಷ ಕಡಿಮೆ ಐತೆ ನೋಡ್ರಿ. ಈಗ ಬಿಟ್ಟೆ ನಾನು ಕೋಲಾರದಾಗ ಇಲ್ಲೇ ಊಟ ಮಾಡಿ. ಟೈಮ್ ಈಗ ಕರೆಕ್ಟ್ ಹತ್ತೂವರೆ ಆತ. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ಗದ್ದನಕೇರಿ ಕ್ರಾಸ್, ಹುಬ್ಳಿ ಒಂದೂರ ಹದಿನಾರು ಕಿಲೋಮೀಟ್ರ್ ಐತೆ ನೋಡ್ರಿ ಅಲ್ಲಿಂದ. ಬರ್ರಿ, ಈಗ ಸೀದಾ ಅಲ್ಲಿ ಮ್ಯಾಗ ಬಾಗಲಕೋಟೆ ಅಪ್ಪ ಹತ್ತಿ ಮ್ಯಾಗ ಒಂದು ಜಿಯೋ ಪೆಟ್ರೋಲ್ ಪಂಪ್ ಐತಿ, ಅಲ್ಲೇ ಡೀಸೆಲ್ ಹಾಕ್ಸೋಣ. ಗಾಡಿ ಒಳಗೆ ಇನ್ನೂ ಎರಡು ಪಾಯಿಂಟ್ ಐತಿ, ಆದ್ರೂ ಇನ್ನೊಂದು ಆರ್ನೂರು ಏಳ್ನೂರು ರೂಪಾಯಿ ಡೀಸೆಲ್ ಹಾಕ್ಬಿಡೋಣ, ಯಾಕಂದ್ರೆ ಲೋಡ್ ಐತಲ್ಲ ಅದ್ರ ಸಂಬಂಧ.
ಫೈನಲ್ ಆಗಿ ಇಲ್ಲೇ ಕಾಂತತ್ ನೋಡ್ರಿ, ಇದ ಜಿಯೋ ಪೆಟ್ರೋಲ್ ಪಂಪ್. ಇಲ್ಲೇ ಡೀಸೆಲ್ ಹಾಕ್ಸೋನಿಗೆ ಹೋಗಿ ಸೀದಾ ಒಳಗೋಗಿ ಒಂದು ಐದುನೂರು ಇಲ್ಲ ಆರುನೂರು ರೂಪಾಯಿ ಹಾಕ್ಸಿರತ್ತೆ. ಇನ್ನೂ ಎರಡು ಪಾಯಿಂಟ್ ಐತಿ, ಆದರೂ ಇರಂಗಿರ್ಲಿ ಅಂತ ಸುಮ್ಮ ಹಾಕಿಸಿ ಬಿಡೋಣ. ಬರ್ರಿ ಈಗ ಗಾಡಿ ಇಲ್ಲೇ ಡೀಸೆಲ್ ಪಂಪ್ ಒಳಗೆ ಹಾಕೋಣ, ಹಾಕಿ ಡೀಸೆಲ್ ಹಾಕ್ಸ್ಕೊಂಡು ಹೋದ್ರಾತು ಇಲ್ಲಿಂದ. ಕರೆಕ್ಟ್ ಈಗ ಎಲ್ಲಿ ಮಟ್ಟ ಬಂದೀವಪ್ಪ ಅಂದ್ರೆ ನರಗುಂದ್ ನರಗುಂದ್ ರೀಚ್ ಆದ್ವಿ. ಕರೆಕ್ಟ್ ಹನ್ನೆರಡು ಗಂಟೆ ಐತಿ ಟೈಮ್. ಇಲ್ಲಿಂದ ಇನ್ನೂ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗೋದು ಹುಬ್ಳಿ. ಬರ್ರಿ ಸೀದಾ ಹೋಗೋಣ. ಕರೆಕ್ಟಿಗೆ ಟೈಮ್ ಹನ್ನೆರಡು ಹತ್ತು ಆತ. ಇಲ್ಲೇ ಚಾದ ಅಂಗಡಿ ಚಲೋ ಅದಾವೆ, ಒಂದು ಚಾ ಕುಡಿದು ಬಿಟ್ರ ಆತು ಇಲ್ಲಿಂದ ಈಗ ಸೀದಾ. ಕರೆಕ್ಟ್ ಹನ್ನೆರಡು ನಲ್ವತ್ತಾರು ಟೈಮ್. ಎಲ್ಲಿದಪ್ಪ ಅಂದ್ರೆ ನವಲ್ಗುಂದ್ ನವಲ್ಗುಂದ್ಲಿಂದ ನಲ್ವತ್ತ ಮೂರು ಕಿಲೋಮೀಟ್ರ್, ಇನ್ನೂ ಇನ್ನೂ ನಲ್ವತ್ತ್ಮೂರು ಕಿಲೋಮೀಟ್ರ್ ಐತಿ ನೋಡ್ರಿ ನಮ್ದು. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ ಒಂದೂವರೆ ಆತ. ಈಗ ರಿಂಗ್ ರೋಡ್ ಟಚ್ ಆದೆ ನಾನು. ಬರ್ರಿ ಈಗ ಸೀದಾ ಮನೆ ಕಡೆ ಹೋಗೋಣಂತೆ. ಪಾಯಿಂಟ್ ನಮ್ಗೆ ನಾಳೆ ಖಾಲಿ ಆಕತಿ. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಮ್ಯಾಗ ಅಂತ ಹೇಳ್ಯಾರ. ಹುಬ್ಳಿ ಎ ಪಿ ಎಮ್ ಸಿಗೆ ಹೋಗ್ಬೇಕ. ಅಲ್ಲಿ ಬಿಜಾಪುರ ಇಂಡಸ್ಟ್ರಿಯಲ್ ಏರಿಯಾದಿಂದ ಎಲ್ಲಿ ಮಠ ಲೋಡ್ ಮಾಡಿರಪ್ಪ ಅಂದ್ರೆ ಹುಬ್ಳಿ ಎ ಪಿ ಎಮ್ ಸಿಗಿದೆ. ಬರ್ರಿ ಈಗ ಸೀದಾ ಮೊದ್ಲ ಮನೆ ಕಡೆ ಹೋಗೋಣ ಈಗ. ಫೈನಲ್ ಆಗಿ ನಾನು ಮನೆ ಕಡೆ ಬಂದೆ. ಮತ್ತು ನಮ್ಗೆ ನಾಳೆ ಭೇಟಿ ಆಕೇನಿ ನನಗೆ. Welcome back to. ಮತ್ತು ನಾನೀಗ ಹೊಂಟೇನಿ ಸೀದಾ. ಕರೆಕ್ಟಾಗಿ ಒಂಬತ್ತು ನಲ್ವತ್ತಾತ ಈಗ ಮನೆ ಬಿಟ್ಟೇನಿ ನಾನು. ಮನೆ ಬಿಟ್ಟು ಸೀದಾ ಹೊಂಟೇನಿ. ಈಗ ಎಲ್ಲಿದೇನಪ್ಪ ಅಂದ್ರೆ ಬಂಕಾಪುರ ಚೌಕ್ ಸಮೀಪ ಅದಾನಿ. ನಮ್ಮೂರು ಕ್ರಾಸ್ ದಾಟೇನಿ ಈಗ. ಬರ್ರಿ ಹೋಗೋಣ, ಎ ಪಿ ಎಮ್ ಸಿಗೆ ಹೋಗ್ಬೇಕೀಗ. ಎ ಪಿ ಎಮ್ ಸಿಗೆ ಹೋಗಿ ಅಲ್ಲಿ ಹೋಗಿ ಖಾಲಿ ಮಾಡಿಸ್ಬೇಕು ಪೂರ ಗಾಡಿ. ಕರೆಕ್ಟಾಗಿ ಈಗ ಹೊಸೂರು ರೀಚ್ ಆದೆ. ಹಿಂಗೆ ಸೀದಾ ಬ್ರಿಡ್ಜ್ ಬುಡಕಾಸಿ ಸೀದಾ ಹೋದ್ರೆ ಹೋಕತಿ, ಇಲ್ಲ ರೈಟ್ ತೊಗೊಂಡು ಸೀದಾ ಹಿಂಗೆ ಹೋದ್ರೆ ಬರ್ತೈತಿ. ನಾವು ಬ್ರಿಡ್ಜ್ ಬುಡಕಾಸಿ ಸೀದಾ ಹೋಗ್ಬಿಡೋಣ, ಯಾಕಂದ್ರೆ ಡೈರೆಕ್ಟ್ ಅಲ್ಲಿಂದ ಉಣಕಲ್ಲಿಗೆ ಹೋಗ್ತೇವೆ ನಾವೀಗ. ಇಲ್ಲಿ ಇಲ್ಲಂತೂ ಟ್ರಾಫಿಕ್ ಇಲ್ಲಿಗ, ಯಾಕೆ ಇವತ್ತು ಸಂಡೇ ಆದರೂ ಟ್ರಾಫಿಕ್ ಇವತ್ತು ಕಡಿಮೆ ಐತಿ. ಆ ಬ್ರಿಡ್ಜ್ ಇದ್ದ ಪಾಸ್ ಆದವ ಸೀದಾ ಈಗ ಉಣಕಲ್ ಸಾಯಿನಗರ ಕ್ರಾಸ್ ಇದೆ, ಇಲ್ಲಿ ಮಠ ಬಂದೆ. ಈಗ ಸೀದಾ ಹೋಗೋಣ. ಈಗ ಇಲ್ಲೇನಿಂದ ನಮ್ಗೇನು ದೂರ ಇಲ್ಲ, ಎ ಪಿ ಎಮ್ ಸಿ ಪೂರ ಇವೇನೆ. ಆದ್ರೆ ಒಂದು ಎರಡು ಸಿಗ್ನಲ್ ಸಿಗ್ತಾವ ಅಷ್ಟೇ. ಆ ಸಿಗ್ನಲ್ನ ಪಾರಾಗಿ ಹೋದ್ರೆ ಆಗೇ ಹೋಗುತ್ತೆ.
ಫೈನಲ್ ಆಗಿ ನಾನು ಎ ಪಿ ಎಮ್ ಸಿ ಒಂದನೇ ಗೇಟ್ ಇಲ್ಲೇ ಒಳಗೆ ಹೋಗ್ಬೇಕು ರೈಟಿಗೆ, ಇಲ್ಲೇ ರೈಟ್ ತೊಗೊಂಡು ಹೋಗೋಣ ನಾವೀಗ. ಫೈನಲ್ ಆಗಿ ಎ ಪಿ ಎಮ್ ಸಿ ಒಳಗೆ ಎಂಟ್ರಿ ಆದೆ. ನೋಡೋಣ ಈಗ ಪಾರ್ಟಿಗೆ ಫೋನ್ ಹಚ್ಚೋಣ ಅವ್ರು ಎಲ್ಲಿ ಬಾ ಅಂತಾರ ಅಂತೇಳಿ. ಐತೆ ನೋಡ್ರಿ ಒಂದನೇ ಗೇಟ್, ಗೇಟ್ ನಂಬರ್ ಒಂದು ಎ ಪಿ ಎಮ್ ಸಿ. ಇಲ್ಲೇ ಒಳಗೆ ಹೋಗೋಣ. ಒಳಗೆ ಹೋಗಿ ಅಲ್ಲಿ ಒಂದು ಹೋಟೆಲ್ ಹೆಸರು ಹೇಳಿದ್ರು ಅವ್ರು, ಆದ್ರೆ ನಾ ಈಗ ಮರ್ತೇನೆ ಅವನೇ. ಕೇಳೋಣ ಇಲ್ಲಿ ಯಾರಿಗಾರ ಏನು ಮಾಡ್ತಾರ ಅಂತ. ಹಾಗೆ ಅವ್ರು ಹೇಳಿದ್ದೆ ಪಾಯಿಂಟಿಗೆ ಬಂದಿದ್ದೀನಿ. ಇಲ್ಲೇ ಐತೆ ನಮ್ಮ ಗಾಡಿ ಪೂರ. ಬರ್ತಾ ಬರಾಕತ್ತಾರಂತವ್ರು. ಟೈಮ್ ಈಗ ಹತ್ತು ಹದಿನೈದು ಆತ, ಇನ್ನೂ ಓಪನ್ ಆಗಿಲ್ಲ ಅವ್ರದ್ದು. ಬರ್ತೇನೆ, ಬಂದು ಕರ್ಕೊಂಡು ಹೋಗ್ತೀನಿ. ಎರಡು ಕಡೆ ಇಳಿಸ್ಬೇಕಂತ ಮತ್ತೀಗ ನೋಡ್ರಿ ಪೂರ್ತಿ ನಿನ್ನೆ ನೈಟ್ ಕರೆಕ್ಟ್ ಕಂಡೈತಿಲ್ಲ ಗೊತ್ತಿಲ್ಲ, ಲೋಡಿಂಗ್ ಪೂರ ಹಿಂಗಾಗೈತಿ. ಇದೇ ಹೋಟೆಲ್ ಹೇಳಿದ್ರು ಅವ್ರು, ಲಕ್ಷ್ಮೀನಾರಾಯಣ ಹೋಟೆಲ್ ಅಂತ ಹೇಳಿ. ಇದೊಂದು ಕಾನ್ ಬಾಕ್ಸ್ ನೀರಿಂದ ಐತಲ್ಲ, ಇಲ್ಲೇ ಬಂದು ಅಂತಂದ್ರೆ ಇದು ಅವ್ರಿಗೆ ಫೋನ್ ಮಾಡೀನಿ, ಬರಾಕತ್ತೀವಿ ರೀ ತಾರ್ರಿ ಅಂತಂದ್ರೆ ಆಯ್ತು ತೋರಿ ಬರ್ರಿ ಅಂತ ಹೇಳಿ ಇವ್ರಿಗೆ. ಅಲ್ಲಿ ಮಠ ಗಾಡಿ ಒಳಗೆ ಕುಂದ್ರು ನಾವೀಗ. ಕರೆಕ್ಟ್ ಈಗ ಹತ್ತುವರೆ ಆತ. ಈಗ ಬಂದ್ರೆ ಅವ್ರು ಅನ್ಲೋಡಿಂಗ್ ಮಾಡಕ್ಕೆ ಕರ್ಕೊಂಡು ಹೊಂಟಾರ ನೋಡ್ರಿ ಅಲ್ಲಿ. ಅವ್ರಿಬ್ರು ಬೈಕ್ನ್ಯಾರ ಹೋದವ್ರು. ಹಾಗೆ ಬಂದ್ರು ಅವರು, ಬಂದು ಖಾಲಿ ಮಾಡಕ್ಕೆ ಇಲ್ಲಿ ಹೆಚ್ಚು ಗಾಡಿ ಹಗ್ಗ ತಡ್ಪಲದು ಗೊತ್ತಂದ್ರೆ ಹುಚ್ಚೇನಿ, ಆದ್ರೆ ಇಲ್ಲಿ ಅರ್ಧ ಮತ್ತು ಬೇರೆ ಕಡೆ ಅರ್ಧ ಇಳಿಸ್ಬೇಕಂತೆ. ಅದಕ್ಕಾಗಿ ಅವರು ಅನ್ಲೋಡ್ ಮಾಡ್ಕೊತಾರೆ ಇಲ್ಲಿ ಬಡ ಬಡ. ಫೈನಲ್ ಆಗಿ ಖಾಲಿ ಮಾಡಕತ್ತಾರ ಈಗ. ಈಗ ಒಂದು ಇವು ಎರಡು ಚೀಲ ಆದ್ರೆ ಇಪ್ಪತ್ತು ಚೀಲ ಸಮೀಪ ಆತ್ ಈಗ ಖಾಲಿ ಮಾಡೋದು ಈಗ ಅವ್ರು. ಇನ್ನೊಂದು ಹತ್ತು ಇಲ್ಲಿ ಖಾಲಿ ಮಾಡ್ತಾರೆ, ಮತ್ತು ಹತ್ತು ಬೇರೆ ಕಡೆ ಅಂತ ಹೇಳ್ಯಾರ ಅಲ್ಲಿ. ಹಾಗೆ ಮೂವತ್ತೈದು ಬ್ಯಾಗ್ ಇಲ್ಲಿ ಇಳಿಸ್ಕೊಂಡ್ರೆ ಇನ್ನೂ ಐದು ಬ್ಯಾಗ್ ಅಲ್ಲಿ ಇಳಿಸ್ತಾರಂತೆ, ಮತ್ತೊಂದು ಸಲ ಬೇರೆ ಕಡೆ ಇಳಿಸ್ಬೇಕು ಇವನ್ನ. ತಡ್ಪಲ್ ಗಿಡಪಲ್ ಎಲ್ಲ ಅರ್ಧ ತೆಗ್ದೇನಿ. ಅವ್ರ ಅಂಗಡಿ ಕಡೆ ಅಲ್ಲಿ ಹೋಗಿ ಮ್ಯಾಗ ಪೂರ ತೆಗೆದ್ರತ್ತೆ. ಎ ಪಿ ಎಮ್ ಸಿ ಒಳಗೆ ಇದೆ. ಫೈನಲ್ ಆಗಿ ಅಲ್ಲಿ ಖಾಲಿ ಮಾಡಿದ್ರಿ ಈಗ. ಅವರು ಒಂದು ಮೂರ್ನಾಲ್ಕು ಬಾಕ್ಸ್ ಇದ್ವು, ಅವನು ಅದ್ರೊಳಗೆ ಇಟ್ರೆ ಅವ್ರ ಅಂಗಡಿ ಕಡೆ ತೊಗೊಂಡು ಹೋಗ್ಬೇಕಂತ ಈಗ. ಬರ್ರಿ, ಇಲ್ಲೇ ಐತೆ ಅವ್ರ ಅಂಗಡಿ, ಇನ್ನೂ ಭಾಳ ದೂರ ಇಲ್ಲ. ಇಲ್ಲೇ ಒಂದು ನೂರು ಮೀಟ್ರ್ ಎರಡು ನೂರು ಮೀಟ್ರ್ ಒಳಗೆ ಆಕೈತಿ ಬಡ ಬಡ. ಇಲ್ಲೇ ಖಾಲಿ ಮಾಡೋದು, ಇಲ್ಲೇ ಹೋಗೋದು. ಗುಡಾನಕ ಅಲ್ಲಿ ಅನ್ಲೋಡ್ ಮಾಡಿದ್ವಿ ಈಗ. ಈಗ ಅವ್ರ ಅಂಗಡಿ ಕಡೆ ಇಲ್ಲೇ ಐತೆ ನೋಡ್ರಿ ಅಂಗಡಿ. ಎ ಪಿ ಎಮ್ ಸಿಗೆ ಬಂದ್ರೆ ಎರಡು ಮೂರು ಕಡೆ ಹಿಂಗೆ ಖಾಲಿ ಮಾಡ್ಬೇಕು ಯಾವಾಗಿದ್ರು ಇಲ್ಲಿ. ಇದ ನೋಡ್ರಿ ಅಂಗಡಿ, ಇಲ್ಲೇ ಖಾಲಿ ಮಾಡ್ಬೇಕು. ಅದು ಅಂಗಡಿಗೆ ಖಾಲಿ ಮಾಡಿದ್ವಿ ಅಲ್ಲೇ ಪೂರಾ ಐತಿ ಚೀಲ. ಈಗ ಸೀದಾ ಅಲ್ಲಿ ಎಲ್ಲೋ ಸೈಡ್ನಾರ ಹೊಂಟ್ರಲ್ಲ ಬೈಕ್ ತೊಗೊಂಡು ಅವ್ರಿಂದ ಹೋಗ್ಬೇಕು. ಅವ್ರಿಂದ ಹೋಗಿ ಅವ್ರ ಅಂಗಡಿಗೆ ಪೂರ ಈಗಿದ್ ಮಟ್ರಲ್ಲ. ಒಟ್ಟ ಹಿಂಗೆ ಎರಡು ಮೂರು ಕಡೆ ಇರ್ತೈತಿ ಇದು A P M C load ಮಾಡಿದ್ರೆ ಯಾವಾಗಲೂ. ಬರ್ರಿ ಇದೊಂದು ಕಡೆ ಖಾಲಿ ಮಾಡಿ ಹೋಗೋಣ. ಇವತ್ತು ಸಂಡೇ ಖಾಲಿ ಮಾಡಕತ್ತಿದ್ದ ಪುಣ್ಯ ನಮ್ದು, ಇವತ್ತು ಎಲ್ಲ ಬಂದೈತಿ ಇವ್ರದ್ದು. ಬರ್ರಿ ನಾವು ಖಾಲಿ ಮಾಡ್ತೀವಿ ಅಂದಿದ್ದಕ್ಕೆ ಬರತ್ತೀವಿ. ಪಾಪ ಅವರ ಮ್ಯಾನೇಜರೇ ಅವರ ಖಾಲಿ ಮಾಡತ್ತಾರ ಈಗ.
ಫೈನಲ್ ಆಗಿ ಇದು ಎರಡನೇ ಪಾಯಿಂಟ್. ಇಲ್ಲಿ ಗಾಡಿ ಖಾಲಿ ಆಗಕತ್ತೆ. ಇನ್ನೂ ಭಾಳ ಇಲ್ಲ, ಇನ್ನೂ ಎರಡು ಚೀಲ ಅದಾವ ಬರೀ. ಎರಡು ಚೀಲ ಆದ್ರೆ ಪೂರ ಗಾಡಿನೂ ಖಾಲಿ ಆಯ್ತು ಇಲ್ಲಿ. ಖಾಲಿ ಮಾಡಿ ಸೀದಾ ಈಗ ಮತ್ತು ರೋಡಿಗೆ ಟಚ್ ಅದ, ಮೇನ್ ರೋಡಿಗೆ ಎ ಪಿ ಎಮ್ ಸಿ ಬಿಟ್ಟು ಹೊರಗೆ ಬಂದೆ. ಟೈಮ ಹನ್ನೊಂದುವರೆ ಆಗಿ ಹೋತು ಈಗ ಅಲ್ಲಿ. ಬರ್ರೀಗ ಸೀದಾ ಮನೆ ಕಡೆ ಹೋಗೋಣ. ಇವತ್ತು ಸಂಡೇ, ಕಂಪ್ನಿ ಅಂತೂ ಬಂದಿರ್ತೈತಿ, ಮನೆಗೆ ಹೋದ್ರಾತ. ಖಾಲಿ ಮಾಡಿ ಮತ್ತೊಳೆ ಸೀದಾ ಈಗ ಹೊಸೂರು ಸಮೀಪ ಬಂದೆ. ಇದ ಹೊಸೂರಿಗೆ ಅದ. ಅಲ್ಲೇ ಮುಂದೆ ಸರ್ಕಲ್ನಾಗ ಹೋಗಿ ಸೀದಾ ಹೋಗ್ಬೇಕು. ಮತ್ತು ಇವತ್ತು ಸಂಡೇ ಇದ್ರು ಬೆಳಗ್ಗೆ ಹೋಗ್ಬೇಕಾರೆ ಅಷ್ಟೇನು ಟ್ರಾಫಿಕ್ ಇದ್ದಿದ್ದಿಲ್ಲ. ಆದ್ರೆ ಈಗ ನೋಡ್ರಿ ಫುಲ್ ಟ್ರಾಫಿಕ್ ಆಗಿಬಿಟ್ಟೈತಿ. ಎಲ್ಲ ಭಾಳ ಸ್ಲೋ ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಕುಲ್ಲ ಐತಿ, ಹಿಂದೆಲ್ಲ ಫುಲ್ ಜಾಮ್ ಐತಿ ಈಗ ಅಲ್ಲೆಲ್ಲ. ಈಗ ಎಲ್ಲದನಪ್ಪ ಅಂದ್ರೆ ನ್ಯೂ ಇಂಗ್ಲೀಷ್ ಸ್ಕೂಲ್ ಸರ್ಕಲ್ಗೆ ಬಂದೇನಿ.